ಕೆಕೆಆರ್ಟಿಸಿ ನಿಗಮದ ಆಂತರಿಕ ಗುಂಪು ವಿಮಾ ಯೋಜನೆ ಅಡಿ ಸದಸ್ಯರಾಗಿ ನಿಧನರಾದ ನೌಕರರ ನಾಮನಿರ್ದೇಶಿತರಿಗೆ ಪರಿಹಾರದ ಮೊತ್ತದ ಚೆಕ್ ವಿತರಣೆ ಹಾಗೂ ಅನುಕಂಪದ ಆಧಾರದ ಮೇಲೆ ನೇಮಕಗೊಂಡ ನೌಕರರಿಗೆ ನೇಮಕಾತಿ ಆದೇಶವನ್ನು ಕೆಕೆಆರ್ಟಿಸಿ ನಿಗಮದ ಅಧ್ಯಕ್ಷ ಅರುಣ್ ಕುಮಾರ್ MY Patil ಅವರು ವಿತರಣೆ ಮಾಡಿದರು. ಕೆಕೆಆರ್ಟಿಸಿ ನಿಗಮದ ಅಧ್ಯಕ್ಷ ಅರುಣ್ ಕುಮಾರ್ ಪಾಟೀಲ್ ನೇಮಕಾತಿ ಆದೇಶ ಹಾಗೂ ಪರಿಹಾರ ಮೊತ್ತದ ಚೆಕ್ ವಿತರಣೆ ಮಾಡಿ ಮಾತನಾಡಿ, ಕೆಕೆಆರ್ಟಿಸಿ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರು ಅನಾರೋಗ್ಯದಿಂದ ಹಾಗೂ ಆಕಸ್ಮಿಕವಾಗಿ ಮತ್ತು ಅಪಘಾತಗಳಿಂದ ನಿಧನ ಹೊಂದಿದ್ದಲ್ಲಿ ಅವರ ಕುಟುಂಬದ ಹಿತವನ್ನ ಕಾಯುವಲ್ಲಿ ಹಿತದೃಷ್ಟಿಯಿಂದ ಮತ್ತು ನೌಕರರ ಅವಲಂಬಿತರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಸದುದ್ದೇಶದಿಂದ ಆಂತರಿಕ ಗುಂಪು ವಿಮಾ ಯೋಜನೆ ಪ್ರಾರಂಭಿಸಲಾಗಿದೆ. ಜೊತೆಗೆ ಪ್ರಸ್ತುತ ಅನುಕಂಪದ ಆಧಾರದ ಮೇಲೆ ಕೆಕೆಆರ್ಟಿಸಿ ಪೆದೆ ಹುದ್ದೆ ಕೋರಿದ ಮೃತರ ಅವಲಂಬಿತರಿಗೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ನಡೆಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ 18 ಜನ ಮೃತ ಅವಲಂಬಿತರಿಗೆ ನೇಮಕಾತಿ ಆದೇಶಗಳನ್ನು ಇಂದು ವಿತರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತಿನ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿಯಲ್ಲಿ ನಮ್ಮ ಕಾರ್ಮಿಕ ಕಲ್ಯಾಣ ಇಲಾಖೆ ವತಿಯಿಂದ ಅನಾರೋಗ್ಯದಿಂದ ಹಾಗೂ ಅಪಘಾತದಿಂದ ಮೃತ ಹೊಂದಿದವರಿಗೆ ಹಾಗೂ ಮತ್ತು ಅನುಕಂಪ ಆಧಾರದ ಮೇಲೆ ಜಾಬ್ಗಳನ್ನು ಇವತ್ತಿನ ದಿವಸ ಆರ್ಡ್ರನ್ನು ನೀಡಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ MD madam ಆಗಿರುವ ಶ್ರೀಮತಿ ಸುಶೀಲಾ ಮೇಡಮ್ ಅವರಾಗಲಿ ಹಾಗೂ ಎಲ್ಲ ನಮ್ಮ KKRTCನ ಮುಖ್ಯಸ್ಥರು ಒಳಗೊಂಡು ನಮ್ಮ ಪತ್ರಕರ್ತ ಎಲ್ಲ ಮಿತ್ರರಿಗೆ ನನ್ನ ಹಾರ್ದಿಕ ಸ್ವಾಗತ ಕೋರುತ್ತಾ, ಇವತ್ತಿನ ದಿವಸ ತಾವೆಲ್ಲ ನೋಡಿದಿರಿ, ಸುಮಾರು 22 ಜನರಿಗೆ ಏನು ಅನಾರೋಗ್ಯದಿಂದ ಹಾಗೂ ಅಪಘಾತದಿಂದ ಹೊಂದಿರುವ ನಮ್ಮ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ಡ್ರೈವರ್ಸ್ ಇರ್ಬೋದು ಅಥವಾ ಕಂಡಕ್ಟರ್ಸ್ ಇರ್ಬೋದು ಮತ್ತು ಬೇರೆ ಹುದ್ದೆಗಳಲ್ಲಿರೋರಿಗೆ ಸುಮಾರು 9ರಿಂದ 10 ಲಕ್ಷ ರೂಪಾಯಿ, 10 ಲಕ್ಷ ಎಲ್ಲರಿಗೆ ನಾವು ಪರಿಹಾರ ನೀಡಿದ್ದೀವಿ. ಅದೇ ರೀತಿ ಸುಮಾರು 18 ಜನರಿಗೆ ಉದ್ಯೋಗ ಅನುಕಂಪ ಆಧಾರದ ಮೇಲೆ ಅವರ ಮನೆಯಲ್ಲಿ ತಂದೆ ಇರ್ಬೋದು, ಪತಿ ಇರ್ಬೋದು, ಈ ರೀತಿ ಮೃತ ಹೊಂದಿದವರಿಗೆ ಅವರ ಮನೆಯಲ್ಲಿ ಯಾರು ಬರೆದು ಕೊಟ್ಟಿರ್ತಾರೆ. ಅವರನ್ನು ಇವತ್ತು ನಮ್ಮ ಇಲಾಖೆ ವತಿಯಿಂದ ಇವತ್ತಿನ ಜಾಬ್ ಸೇರುವ ಸಲುವಾಗಿ ಇವತ್ತು ಅವರನ್ನು ಆರ್ಡ್ರನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಇಲಾಖೆ ನಮ್ಮ ನೌಕರರ ಪರವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು ಈಗ ತಾನೇ ನಮ್ಮ MD madam ಅವರು ನನ್ನ ಗಮನಕ್ಕೆ ತಂದರು. ಬೇರೆ ಕಾರ್ಪೊರೇಷನಲ್ಲಿಕ್ಕಿಂತ ನಮ್ಮ KKRTCಯಲ್ಲಿ ಹೆಚ್ಚಿನ ಪರಿಹಾರನ ನೀಡಿದ್ದೀವಿ. ಮತ್ತು ಇವಾಗ 10 ಲಕ್ಷ ಏನು ಇದೆ, ಮುಂದಿನ ದಿನಗಳಲ್ಲಿ ಅದು 12.5 ಲಕ್ಷಕ್ಕೆ ಮಾಡಿದ್ದೀವಿ ಅಂಥೇಳಿ ಮೇಡಮ್ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈ ಒಂದು ನಾವು ಪರಿಹಾರ ಕೊಟ್ಟಿದ್ದು ನಮಗೆ ಖುಷಿ ಇಲ್ಲ. ಯಾಕಂದರೆ ನಾವೆಲ್ಲ ನಮ್ಮ ತಾಯಂದಿರ ಹಾಗೂ ಅಕ್ಕ ತಂಗಿಯರ ಅವರ ಮುಖ ನೋಡಿ ಕಣ್ಣಲ್ಲಿ ನೀರು ತುಂಬಿದಾಗ ಅವ್ರಿಗೆ ಒಂದೇನೋ ಒಂದು ಸಪೋರ್ಟ್ ಮಾತ್ರ ಅಷ್ಟೇ. ಯಾಕಂದರೆ ಅವರ ಪತಿ ಇರ್ಬೋದು, ಮಗ ಇರ್ಬೋದು, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅವ್ರು ಕಳ್ಕೊಂಡಿದ್ದು ನೋವು ನಾವು ದುಡ್ಡಿನಿಂದ ಅಳಿಲಿಕ್ಕಾಗೋದಿಲ್ಲ. ಏನೋ ಒಂದು ಫ್ಯಾಮ್ಲಿಗೆ ಸಪೋರ್ಟ್ ಇರಲಿ ಅಂಥೇಳಿ ಕಾನೂನು ಅಡಿಯಲ್ಲಿ ಇವತ್ತು ಪರಿಹಾರ ಒದಗಿಸಿ ಮತ್ತು 18 ಜನರಿಗೆ ಅನುಕಂಪ ಆಧಾರದ ಮೇಲೆ ಜಾಬನ್ನು ನೀಡಿದ್ದೀವಿ. ಅವರ ಮುಂದಿನ ಬದುಕು ಒಳ್ಳೆಯದಾಗುತ್ತೆ ಅನ್ನೋಂಥ ಒಂದು ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.